ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe. ದಾಂಪತ್ಯದಲ್ಲಿ ಇಂತಹ ಮಾತುಗಳು ಸಹಜವಾಗಿಯೇ ಬರುತ್ತವೆ. ಪತಿ ಪತ್ನಿಯರೆಂದ ಮೇಲೆ ಕೆಲವೊಂದು ಮನಸ್ತಾಪಗಳು ಉಂಟಾಗುವುದು ಸಹಜ. ಹಾಗೆಂದ ಮಾತ್ರಕ್ಕೆ ಅವುಗಳನ್ನು ಬಗೆಹರಿಸದೇ ಇರಲು ಸಾಧ್ಯವಿಲ್ಲ. ದಾಂಪತ್ಯದಲ್ಲಿ ಸಾಕಷ್ಟು ಬಾರಿ ಹೇಳುವುದು ಒಂದು ಸಂಗತಿಯಾಗಿದ್ದರೆ ಅದನ್ನು ಅವರು ತಿಳಿದುಕೊಳ್ಳುವುದು ಇನ್ನೊಂದು ಸಂಗತಿಯಾಗಿರುತ್ತದೆ. ಪತಿ ಪತ್ನಿಯರ ನಡುವೆ ಆಗಾಗ ಭಿನ್ನಾಭಿಪ್ರಾಯಗಳು ಬರುವುದು ಸಹಜ. ಸಾಮಾನ್ಯವಾಗಿ ಹುಟ್ಟಿಕೊಳ್ಳುವ ವಾಗ್ವಾದಗಳು ಕೆಲವೊಮ್ಮೆ ವಿಷಯವನ್ನು ದಾಟಿ ಬೇರೆ ವಿಷಯಗಳ ಕಡೆಗೆ ಸಾಗುವ ಸಾಧ್ಯತೆಗಳು ಇರುತ್ತವೆ. ಆಗ ಬೇಜಾರ ಹಾಗೂ ದುಃಖ ಉಂಟಾಗುವುದು. ದಾಂಪತ್ಯದಲ್ಲಿ ಆರಂಭದಲ್ಲಿ ಇಂತಹ ಭಿನ್ನಾಭಿಪ್ರಾಯಗಳು ಕಾಡುವುದು ಕಡಿಮೆ. ಅದೇ ವರ್ಷಗಳು ಕಳೆದಂತೆ ಇಂತಹ ಗೊಂದಲ ಮತ್ತು ಬೇಜಾರ ಹೆಚ್ಚಾಗಿ ಕಾಡಲು ಪ್ರಾರಂಭಿಸುತ್ತದೆ. ಅಂತಹ ಸಮಯದಲ್ಲಿ ಸಂಗಾತಿಗಳು ಪರಸ್ಪರರ ಕೆಲವು ಪದಗಳನ್ನು ಹೇಳುವ ಮೂಲಕ ಸಂಗಾತಿಗಳನ್ನು ಶಾಂತಗೊಳಿಸಲು ಮುಂದಾಗುತ್ತಾರೆ. ಜೊತೆಗೆ ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ಪ್ರಯತ್ನಿಸುವವರು. ನಾವು ಚೆನ್ನಾಗಿದ್ದೇನೆ. ದಂಪತಿಗಳ ನಡುವೆ ಮುನಿಸು ಅಥವಾ ಭಿನ್ನಾಭಿಪ್ರಾಯ ಉಂಟಾದಾಗ ಮಹಿಳೆಯರ ಪ್ರಶ್ನೆಗೆ ಪುರುಷರು ಹೇಳುವ ಉತ್ತರ ನಾನು ಚೆನ್ನಾಗಿದ್ದೇನೆ ಎನ್ನುವುದು. ಅವರು ತಮ್ಮ ಮಾನಸಿಕ ಸ್ಥಿತಿಯನ್ನು ಮರೆಮಾಚಲು ಹೇಳುವ ಪದಗಳು ಇವು. ಈ ಪದಗಳು ಒಮ್ಮೆ ಆಶ್ಚರ್ಯಗೊಳಿಸಬಹುದು. ಆದರೆ ಸಂಗಾತಿಗಳ ಪರಸ್ಪರರ ಭಿನ್ನಾಭಿಪ್ರಾಯಗಳನ್ನು ಚರ್ಚಿಸಿಕೊಂಡ ಬಳಿಕ ಮನಸ್ಸಿಗೆ ಬೇಜಾರ ಹಾಗೂ ನಿರಾಸೆಗೆ ಒಳಗಾಗುತ್ತದೆ. ಅಂತಹ ಸಮಯದಲ್ಲಿ ಉಂಟಾದ ಅಂತರವನ್ನು ಮರೆಮಾಚಲು ಈ ಪದಗಳನ್ನು ಹೇಳುತ್ತಾರೆ. ಇಲ್ಲವೇ ಒಬ್ಬರು ಸಮಾಧಾನ ಮಾಡಲು ಪ್ರಯತ್ನಿಸಿದಾಗ ಇನ್ನೊಬ್ಬರು ತಮಗೇನೂ ಆಗಿಲ್ಲ ಎನ್ನುವ ರೀತಿಯಲ್ಲಿ ನಾನು ಚೆನ್ನಾಗಿಯೇ ಇದ್ದೇನೆ ಎನ್ನುವ ಉತ್ತರವನ್ನು ನೀಡುತ್ತಾರೆ. ವಾಸ್ತವವಾಗಿ ಅಲ್ಲಿ ಇಬ್ಬರ ಮನಸ್ಸಿಗೂ ಸ್ವಲ್ಪ ಬೇಜಾರ ಹಾಗೂ ನಿರಾಶೆ ಉಂಟಾಗಿರುತ್ತದೆ. ಅದನ್ನು ಮರೆಮಾಚುವ ಪ್ರಯತ್ನ ಮಾಡುತ್ತಾರೆ. ನಾನು ಮಾತನಾಡಬೇಕು. ಸಂಗಾತಿಯೊಂದಿಗೆ ಮಾತು ಬಿಟ್ಟಾಗ ಅಥವಾ ಮುನಿಸಿಕೊಂಡಾಗ ಬಂದಾಗ ಪುನಃ ಅವರೊಂದಿಗೆ ಮಾತನಾಡಲು ಬಯಸಿದಾಗ ನಾನು ಮಾತನಾಡಬೇಕು ಎನ್ನುವ ನುಡಿಗಳಿಂದ ವಿಷಯವನ್ನು ಪ್ರಾರಂಭಿಸುತ್ತಾರೆ.
ನಂತರ ತಮ್ಮ ಮನಸ್ಸಿನ ಮಾತನ್ನು ಹೇಳಲು ಪ್ರಯತ್ನಿಸುವವರು. ಈ ಹಿಂದೆ ನಡೆದ ವಾಗ್ವಾದವು ಮನಸ್ಸಿಗೆ ಬೇಜಾರವನ್ನು ಉಂಟು ಮಾಡಬಾರದು ಎನ್ನುವ ಉದ್ದೇಶದಿಂದ ಹೇಳುತ್ತಾರೆ. ಜೊತೆಗೆ ಸಂಗಾತಿಯ ಅಭಿಪ್ರಾಯ ಹಾಗೂ ಒಲವು ಹೇಗಿದೆ ಎನ್ನುವುದನ್ನು ನಿರ್ಧರಿಸಿದ ನಂತರ ಮಾತನ್ನು ಮುಂದುವರಿಸುವವರು. ಮೌನದ ಪ್ರಕ್ರಿಯೆ. ಸಂಗಾತಿಗಳು ಪರಸ್ಪರರ ಮಾತನಾಡಿಕೊಳ್ಳದೆ ಮೌನರಾಗಿದ್ದಾರೆ ಎಂದಾದರೆ ಇಬ್ಬರು ಹಸತೆ ಮತ್ತು ನೋವು ಉಂಟಾಗಿದೆ ಎಂದರ್ಥ. ಮೌನವು ಇಬ್ಬರು ಸ್ವಲ್ಪ ಸಮಯ ಬೇಕು ಎನ್ನುವುದನ್ನು ತಿಳಿಸುತ್ತದೆ. ಇಬ್ಬರಲ್ಲಿಯೂ ಪರಸ್ಪರರ ಉಂಟಾದ ಬೇಜಾರ ಹಾಗೂ ನೋವು ಕಡಿಮೆ ಆದ ನಂತರ ಅಥವಾ ಮನಸ್ಸು ತಿಳಿಯದ ಬಳಿಕ ಮೌನವನ್ನು ತ್ಯಜಿಸಿ ಇಬ್ಬರು ಒಟ್ಟಾಗಿ ಮಾತನಾಡಲು ಬಯಸುತ್ತಾರೆ. ಕೆಲವೊಂದು ಈ ಮೌನವೇ ಸಂಬಂಧದಲ್ಲಿ ದೀರ್ಘಕಾಲದ ಅಂತರ ಹಾಗೂ ಬಿರುಕನ್ನು ಉಂಟು ಮಾಡುವ ಸಾಧ್ಯತೆಗಳು ಇರುತ್ತದೆ. ಹೇಗಿದೆ ಫ್ರೆಂಡ್ಸ್ ಈ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe.